ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಆ ಈ ದಿನದ ವಾಗ್ದಾನವನ್ನು ನಾವು ನೋಡಿಕೊಳ್ಳುವಂತರಾಗಿರೋಣ. ಆ ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ನೋಡುವಾಗ,
ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ.
ನೋಡಿ, ಪ್ರೀತಿ ಅದು ಆ ಎಲ್ಲರಲ್ಲಿ ಇರುವಂತ ಪ್ರೀತಿ. ಪ- ಪ್ರೀತಿಯಲ್ಲಿ ವಿಧ ವಿಧವಾಗಿ ನಾವು ನೋಡ್ತೀವಿ. ಆದ್ರೆ ಯೇಸು ಕ್ರಿಸ್ತನ ಆತನ ಬೋಧೆಯಲ್ಲಿ ನಾವು ನೋಡುವಾಗ ಪ್ರೀತಿ ಬಗ್ಗೆ ಕೆಲವೊಂದು ವಿಷಯಗಳ ಬಗ್ಗೆ ಬಹಳ ಮಾತಾಡ್ತಾ ಪ್ರೀತಿ ಬಗ್ಗೆ ಕೂಡ ಆತನು ಮಾತಾಡ್ತಾನೆ. ಆ ಅದೇ ರೀತಿ ಎಲ್ಲಾ ಆಜ್ಞೆಗಳಲ್ಲಿ ಕೂಡ ಪ್ರೀತಿ ಬಗ್ಗೆನೇ ಆಜ್ಞೆ, ಅದು ಒಂದು ಆಜ್ಞೆ ಕೊಡ್ತಾ ಇದ್ದಾನೆ. ಯಾಕೆಂದ್ರೆ ಪ್ರೀತಿ ಎಲ್ಲಾ ತಪ್ಪುಗಳನ್ನು ಮುಚ್ಚುತ್ತಂತೆ. ಬಹಳ ಮಂದಿ ಅವ್ರ ತಪ್ಪು, ಇವ್ರ ತಪ್ಪು, ಹ್ಮ್ ಅವ್ರದೆಲ್ಲ ಮುಚ್ಚಿಟ್ಕೊಂಡ್ರೆ ಬೇರೆ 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 ಬೇರೆದೆಲ್ಲ ಹೇಳ್ತಿರ್ತಾರೆ ತಪ್ಪುಗಳು. ಅವ್ರು ಹಿಂಗ, ಇವ್ರ ಹಿಂಗ, ಆ ಪಾಪ ಈ ಪಾಪ ಅವೆಲ್ಲ ಮುಚ್ಚುತ್ತಾ ಇರ್ತಾರೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಾನಂದ್ರೆ, ಪ್ರೀತಿ, ನಾನು ನಿನ್ನನ್ನು ಹೇಗೆ ಪ್ರೀತಿಸಿದ್ದೀನಿ ಅಂದ್ರೆ, ಯೇಸು ಸ್ವಾಮಿ ಹೇಗೆ ಪ್ರೀತಿದ್ದ ಪ್ರೀತಿ ಮಾಡ್ದ ಅಂತ ನಾವು ನೋಡುವಾಗ ನಮ್ಮಲ್ಲೂ ನಾವು ಹೆಂಗಿದೀವಲ್ಲ ಅದೇ ರೀತಿ ನಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಅಂದ್ರೆ ನಮ್ಮನ್ನು ನಮ್ಮಲ್ಲಿ ಇರುವ ಕೆಟ್ಟು ಆತನ ಯಾವುದು ನೋಡ್ಲಿಲ್ಲ. ಬೈಬಲಲ್ಲಿ ನಾವು ಬೈಬಲಲ್ಲಿ ನೋಡ್ತಾ ಇದೀವಿ, ನಮ್ಮ ಜೀವನದಲ್ಲಿ ನೋಡ್ತೀವಿ, ಇತರ ಜೀವನದಲ್ಲಿ ನೋಡ್ತೀವಿ. ಅಂದ್ರೆ ನಾವು ಉದಾಹರಣೆ ನೋಡ್ರಿ, ಈಗ ಸೂರ್ಯ ಬರ್ತಾನೆ. ಸೂರ್ಯ ಎಲ್ಲರಿಗೆ ಒಂದೇ ರೀತಿಯಲ್ಲಿ ಇರ್ತಾನೆ, ಒಳ್ಳೆಯವ್ರಿಗೊಂದು ರೀತಿ, ಕೆಟ್ಟವ್ರಿಗೊಂದು ರೀತಿ ಇರಲ್ಲ. ಹಂಗೆ ಯೇಸು ಸ್ವಾಮಿ ಒಳ್ಳೆಯವ್ರಿಗೊಂದು ರೀತಿ, ಕೆಟ್ಟವ್ರಿಗೊಂದು ರೀತಿ ಪ್ರೀತಿ ಕೊಡಿಲ್ಲ. ಎಲ್ಲರನ್ನ ತನ್ನನ್ನು ಹೇಗೆ ಆ ಯೇಸು ಸ್ವಾಮಿ ಪ್ರೀತಿ ಮಾಡ್ತಿದ್ದವು, ಇಡೀ ಲೋಕವನ್ನು ಕೂಡ ಒಂದೇ ರೀತಿಯಲ್ಲಿ ಪ್ರೀತಿ ಮಾಡಿದ್ದಾನೆ. ಒಬ್ರು ನಂಗ ಒಬ್ರು ಹಿಂಗ ಮಾಡಿಲ್ಲ. ಅದಕ್ಕೆ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ಯಾವ ರೀತಿ ಪ್ರೀತಿ ಮಾಡೋದು ನೀವು ಕೂಡ ಒಬ್ರನ್ನೊಬ್ರು ಪ್ರೀತಿ ಮಾಡಿದ್ರೆ ಅದೇ ನಾನು ನಿಮಗೆ ಕೊಡುವ ಆಜ್ಞೆ. ಯಾಕೆಂದ್ರೆ ಪ್ರೀತಿ ಎಲ್ಲಾ ತಪ್ಪುಗಳನ್ನು ಮುಚ್ಚುತ್ತಂತೆ. ಒಂದು ವೇಳೆ ಈ ದಿನ ನಿನ್ನ ಹೆಂಡತಿ ತಪ್ಪುಗಳನ್ನ ನೀನು ತೋರಿಸ್ತಾ ಇದೆಯೇನೋ, ಗಂಡನ ತಪ್ಪುಗಳನ್ನ ತೋರಿಸ್ತಾ ಇದೆಯಾ, ನಿನ್ನ ಮಕ್ಕಳ ತಪ್ಪುಗಳನ್ನು ತೋರಿಸ್ತಾ ಇದೆಯಾ, ನಿಮ್ಮ ತಂದೆ ತಾಯಿಗಳ ತಪ್ಪುಗಳನ್ನು ತೋರಿಸ್ತಾ ಇದ್ದೀರೇನೋ, ಅವ್ನು ಹಂಗ್ ಮಾಡ್ದ, ಅವ್ಳು ಹಿಂಗ್ ಮಾಡಿದ್ಲು, ಅವ್ರು ಹಿಂಗ್ ಮಾಡಿಬಿಟ್ರು, ಅವ್ರು ಹಂಗ್ ಮಾಡಿದ್ರು, ಅಯ್ಯೋ ಬೇಡ, ಅವ್ರ ಜೀವಿತ ಹಿಂಗಾಯ್ತು, ಇವ್ರು ಹಂಗ್ ಮಾಡಿಬಿಟ್ರು, ಅವ್ರು ಹಿಂಗಂತ ದ್ವೇಷ ಮಾಡ್ತಾ ಇರ್ಬೋದು. ನಾವ್ ಮಾಡ್ತೀವಿ, ಮನುಷ್ಯರಾದ ಕಾರಣವಾಗಿ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಕ್ರಿಸ್ತನ ಮನಸ್ಸು ನಮ್ಮಲ್ಲಿ ಇರ್ಬೇಕೆಂದು ದೇವರು ಯೇಸು ಸ್ವಾಮಿ ಹೇಳಿದ ಕಾರಣವಾಗಿ, ಬೈಬಲಲ್ಲಿ ಬರೆಯಲ್ಪಟ್ಟಿದ ಕಾರಣವಾಗಿ ಆ ಪ್ರೀತಿಯನ್ನು ನಾವು ಅಭ್ಯಾಸ ಮಾಡಿಕೊಳ್ಬೇಕು. ಪ್ರತಿಯೊಬ್ಬರು ಆ ಪ್ರೀತಿ ಮಾಡುವ ಅನಾಯಿಂಟಿಂಗ್ ಆ ಅಭ್ಯಾಸದಲ್ಲಿ ನಾವು ಮಾಡುವಾಗ ಆ ಅದಕ್ಕೆ ಯೇಸು ಸ್ವಾಮಿಗಳು ಹೇಳ್ತಾನೆ, ನನ್ನ ನಾನು ಯಾವ ರೀತಿ ನಿಮ್ಮನ್ನು ಪ್ರೀತಿ ಮಾಡಿದ್ರಲ್ಲ, ನೀವು ಒಬ್ರಿಗೊಬ್ಬರು ಹಾಗೆ ಪ್ರೀತಿ ಮಾಡ್ರಿ. ದಿನ ನಿಮ್ಮ ಹೆಂಡತಿ ತಪ್ಪುಗಳನ್ನ ಕ್ಷಮಿಸಿ, ಗಂಡನ ತಪ್ಪುಗಳನ್ನ ಕ್ಷಮಿಸಿ, ಮಕ್ಕಳ ತಪ್ಪುಗಳನ್ನ ಕ್ಷಮಿಸಿ, ನಿಮ್ಮ ಸ್ನೇಹಿತರು, ರಿಲೇಷನ್ ಯಾರೇ ಆಗಿರಲಿ ಅವ್ರ ತಪ್ಪುಗಳನ್ನ ಕ್ಷಮಿಸಿ, ಅವ್ರನ್ನ ಪ್ರೀತಿ ಮಾಡ್ರಿ. ಆ ಪ್ರೀತಿ ನಿಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡುತ್ತೆ, ದೊಡ್ಡ ಬಿಡುಗಡೆ ಮಾಡುತ್ತೆ ಗೊತ್ತಾ? ಎಸ್, ಯಾಕಂದ್ರೆ ಪ್ರೀತಿ ಇಲ್ಲದೆ ಹೋದ್ರೆ ಯೇಸು ಸ್ವಾಮಿ ಅದ್ಭುತಗಳು ಮಾಡ್ಲಿಲ್ಲ, ಮಾಡ್ತಾ ಇದ್ದಿಲ್ಲ. ಪ್ರೀತಿ ಇಲ್ಲದೆ ಹೋದ್ರೆ ಯೇಸು ಸ್ವಾಮಿ ಬಿಡುಗಡೆಗಳು ಮಾಡ್ತಾ ಇದ್ದಿಲ್ಲ. ಪ್ರೀತಿ ಇಲ್ಲದೆ ಹೋಗಿದ್ರೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಿಲ್ಲ. ಆದ್ರೆ ಅದ್ರ ಬದಲಾಗಿ ಆತನು ಪ್ರೀತಿ ಮಾಡುತ್ತಾರೆ, ಎಲ್ಲರಿಗೆ ಪ್ರೀತಿ ತೋರಿಸ್ತಾರೆ. ಬೈಬಲ್ ನೋಡುವಾಗ ಪ್ರೀತಿ ದೊಡ್ಡ ಕಾರ್ಯಗಳನ್ನು ಮಾಡುತ್ತಂತೆ. ಹೊಟ್ಟೆ ಕಿಚ್ಚು ಪಡಲ್ಲ, ಸಹಿಸಿಕೊಳ್ಳುತ್ತೆ ಮತ್ತು ಬಹಳ ವಿಷಯಗಳಲ್ಲಿ ಸಹಾಯವಾಗಿರುತ್ತೆ. ಯಾವುದು? ಪ್ರೀತಿ. ಆದುದರಿಂದ ಕ್ರೈಸ್ತ ಮಕ್ಕಳು ಅಥವಾ ನಮ್ಮೆಲ್ಲರಲ್ಲಿ ಇರ್ಬೇಕಾದಂಥದ್ದು ಏನಂದ್ರೆ ಪ್ರೀತಿಯ ಗುಣಲಕ್ಷಣಗಳು. ಪ್ರೀತಿ ಮಾಡುವಂತ ಅಭ್ಯಾಸದಲ್ಲಿ ನಾವೆಲ್ಲರೂ ಹೋಗೋಣ. ಆಗ ನಾವು ಅನೇಕ ಆತ್ಮಗಳನ್ನು ಕೂಡ ಗೆಲ್ಲೋದಿಕ್ಕೆ ಸಾಧ್ಯವಾಗುತ್ತೆ. ಯಾಕಂದ್ರೆ ಸೈತಾನು ಅನೇಕ ವಿಷಯದಲ್ಲಿ ಕೋಪ ತಂದು, ಆವೇಶ ತಂದು, ನಷ್ಟಗಳನ್ನು ತರ್ಬೋದು, ಕಷ್ಟಗಳನ್ನು ತರ್ಬೋದು, ಹಿಂಸೆಗಳನ್ನು ತರ್ಬೋದು. ಆದ್ರೆ ನೀನು ಪ್ರೀತಿ ಮಾಡುವಾಗ ಆ ಪ್ರೀತಿಯಿಂದ ಎಲ್ಲವನ್ನು ಗೆಲ್ಲಬಹುದು. ನಾವು ಮನುಷ್ಯರನ್ನ ಗೆಲ್ಬೋದು, ಪರಿಸ್ಥಿತಿಗಳನ್ನ ಗೆಲ್ಬೋದು, ಸ್ಥಿತಿಗತಿಗಳನ್ನ ಗೆಲ್ಬೋದು, ರೋಗವನ್ನು ಗೆಲ್ಬೋದು, ಹೌದಾ, ಸಮಸ್ಯೆಗಳನ್ನ ಗೆಲ್ಬೋದು, ಪ್ರತಿಯೊಂದನ್ನು ಪ್ರೀತಿಯಿಂದ ಗೆಲ್ಬೋದು. ಯಾಕಂದ್ರೆ ಕ್ರಿಸ್ತನ ಪ್ರೀತಿ ಅಂತ ಒಂದು ಶಕ್ತಿ ಉಳ್ಳದ್ದು. ಆ ಕ್ರಿಸ್ತನ ಪ್ರೀತಿ ನಮ್ಮೆಲ್ಲರನ್ನು ಧರಿಸಿಕೊಂಡು ಪ್ರೀತಿ ಮಾಡೋಣ. ಪ್ರೀತಿ ಮಾಡಿ ದೊಡ್ಡ ಸಾಧನೆ ಮಾಡಿದವರಿದ್ದಾರೆ ಆತ್ಮೀಯ ಲೋಕದಲ್ಲಿ. ನಾವು ಕೂಡ ಪ್ರೀತಿ ಮಾಡೋಣ, ಸಹಿಸಿಕೊ, ಒಬ್ರಿಗೊಬ್ರು ಸಹಿಸಿಕೋಣ, ಒಬ್ರಿಗೊಬ್ರು ಪ್ರೀತಿ ಮಾಡೋಣ, ಒಬ್ರಿಗೊಬ್ರು ಕ್ಷಮಿಸೋಣ. ಓಕೆನಾ? ಪ್ರೀತಿ ಎಲ್ಲ ವಿಷಯದಲ್ಲಿ ಸಹಾಯ ಮಾಡುತ್ತೆ. ಇದೇ ಒಂದು ಆಜ್ಞೆ ಕೊಟ್ಟು ಹೋಗಿದ್ದಾರೆ ಯೇಸು ಸ್ವಾಮಿ ನಮಗೆ. ಆಜ್ಞೆಯನ್ನು ನಾವೆಲ್ಲರೂ ಆ ಅದನ್ನ ಏನಂತ ಹೇಳ್ಬೋದು, ಅದನ್ನ ಶೇರ್ ಮಾಡ್ಕೊ, ಅಂದ್ರೆ ಹಂಚಿಕೋಣ, ಅದನ್ನ ಹಿಂಬಾಲಿಸೋಣ. ಓಕೆನಾ? God bless you. ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ ಅಪ್ಪ, ಪ್ರೀತಿ ನಾನು ಯಾವ ರೀತಿ ಪ್ರೀತಿ ಮಾಡಿದ್ರು ನೀವು ಕೂಡ ಅದೇ ರೀತಿ ಪ್ರೀತಿ ಮಾಡ್ರಿ ಅಂತ ವಾಗ್ದಾನ ವಾಕ್ಯದಲ್ಲಿ ಬರೆಯಲ್ಪಟ್ಟ ಪ್ರಕಾರ ಈ ದಿನದ ವಾಗ್ದಾನ ಅದೇ ಆಗಿದೆ ಕಾರಣವಾಗಿ ನನ್ನನ್ನು ಮೊದಲುಗೊಂಡು ನಮ್ಮೆಲ್ಲರಲ್ಲಿ ಕರ್ತನೆ ಪ್ರೀತಿ ಮಾಡುವ ಮನಸ್ಸು ಕೊಡು. ಆ ಇತರರ ದ್ವೇಷ ಮಾಡುವಂತ ಮನಸ್ಸಿರುವುದರ ತೆಗೆದಾಕಿ ನೂತನ ಮನಸ್ಸು ಕೊಡು. ಯಾಕಂದ್ರೆ ಕಠಿಣತ್ವ ಹೋಗಲಿ, ಆ ಕೆಟ್ಟತನ ಹೋಗಲಿ, ಒಳ್ಳೆತನವನ್ನು ಮಾಡುವ ಒಳ್ಳೆತನವನ್ನು ಪ್ರೀತಿ ಮಾಡುವಂತೆ ಸಹಾಯ ಮಾಡು. ಯಾಕಂದ್ರೆ ಪ್ರೀತಿ ಎಲ್ಲಾ ತಪ್ಪುಗಳನ್ನ ಮುಚ್ಚುತ್ತೆ. ನಾವು ಯಾರನ್ನಾದರೂ ದ್ವೇಷಿಸ್ತಾ ಇದೀವೋ ಅವೆಲ್ಲವನ್ನು ದ್ವೇಷ ತೆಗೆದಾಕಿ ಪ್ರೀತಿಯು ಮಾಡುವ ಮನಸ್ಸು ಕೊಟ್ಟು ನಮ್ಮೆಲ್ಲರನ್ನು ಆಶೀರ್ವದಿಸಬೇಕೆಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ, ಆಮೆನ್.